ನಾನು BM Bhat, CPIM. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹದ್ದು, ಜನರ ಗೊಂದಲಗಳಿಗೆ ಅನುಮಾನಗಳನ್ನು ಪರಿಹರಿಸುವಂತಹದ್ದು ಆಡಳಿತದ ಸರ್ಕಾರದ ಕರ್ತವ್ಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಧ್ವನಿಗೆ ಬೆಲೆ ಇಲ್ಲದಾದಾಗ ಪ್ರಜಾಪ್ರಭುತ್ವವನ್ನೇ ನಾಶ ಮಾಡಲಿಕ್ಕೆ ಪ್ರಾರಂಭ ಮಾಡಿದಾಗೆ ಇದು ಸಂವಿಧಾನಕ್ಕೆ ಘಾಸಿಯಾಗ್ತದೆ. ಇವತ್ತು ಸೌಜನ್ಯ ಪ್ರಕರಣದಲ್ಲಿ 12 ವರ್ಷದಿಂದ ನಿರಂತರವಾಗಿ ಹೋರಾಟ ನಡೀತಾ ಇದೆ. 2012ರಲ್ಲಿ ಸೌಜನ್ಯಳ ಕೊಲೆ ಆದಾಗ ಪ್ರಾರಂಭ ಮಾಡಿದ ನಮ್ಮ ಎಡ ಶಕ್ತಿಗಳ ಹೋರಾಟ ಸಿಬಿಐ ತನಿಖೆ ಆಗುವಲ್ಲಿವರೆಗೂ ಕೂಡ ಗಂಭೀರವಾಗಿ ನಡೆದಿತ್ತು. ಆದರೆ ಸಿಬಿಐ ಸರಿಯಾದ ರೀತಿಯ ತನಿಖೆ ಮಾಡದ ಕಾರಣ ಒಬ್ಬ ಅಮಾಯಕ ನಿರಪರಾಧಿಯನ್ನು ಅಪರಾಧಿ ಎಂದು ಗುರುತಿಸಿ ಅವನನ್ನು ಜೈಲಿಗೆ ಹಾಕುವಂತ ಕೆಲಸ ನಡೆದಿತ್ತು. ಆದರೆ ಸಿಬಿಐ ನ್ಯಾಯಾಲಯ ಆ ಸಂತೋಷ್ ರಾವ್ ನಿರಪರಾಧಿ, ಅವನು ಆರೋಪಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ರೀತಿಯಲ್ಲಿ ತೀರ್ಪು ಕೊಟ್ಟಿತ್ತು. ಜನರ ಕೂಗು ಏನಿತ್ತು, ಜನರ ಹೋರಾಟಗಾರರ ಭಾವನೆಗಳೇನಿತ್ತು, ಅವನು ನಿರಪರಾಧಿ ಆಗಿರಬೇಕು, ಅವನ ಅಪರಾಧಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ವಿಚಾರ ಏನಿತ್ತು, ಅದನ್ನು ಕೋರ್ಟು ಸಿಬಿಐ ನ್ಯಾಯಾಲಯ ಎತ್ತಿ ಹಿಡಿದಿದೆ, ಅದನ್ನು ಬಿಡುಗಡೆ ಮಾಡಿದೆ. ಆದರೆ ಸಿಬಿಐ ಅಪೀಲು ಮಾಡಿದಾಗ ಹೈಕೋರ್ಟಲ್ಲಿ, ಹೈಕೋರ್ಟಿನ ವಿಭಾಗೀಯ ಪೀಠ ಕೂಡ ಇವತ್ತು ಹೇಳಿದೇನು, ಕೆಳಗಿನ ನ್ಯಾಯಾಲಯ ತೀರ್ಪೇ ಸರಿ, ಜನರ ಹೋರಾಟದ ಧ್ವನಿ ಏನಿದೆ ಅದು ಸರಿಯಾಗಿದೆ ಅಂತ ಹೇಳುವಂಥದ್ದು ಎತ್ತಿ ಹಿಡಿದು ತೋರಿಸಿದೆ. ಅದರಿಂದ ಹೈಕೋರ್ಟ್ನ ತೀರ್ಮಾನವನ್ನು ನಾವು ಸ್ವಾಗತಿಸಬಹುದು. ಆದರೆ ಇನ್ನೊಂದಡಿಯಲ್ಲಿ ನೋವು ಇದೆ. ಆ SIT ಮರು ತನಿಖೆ ಆಗಬೇಕು, SIT ಮೂಲಕ ಸೌಜನ್ಯಳ ಪ್ರಕರಣಕ್ಕೆ ಒಂದು ಅಂತ್ಯ ಹಾಡಬೇಕು ಅಂತೇಳಿ ಏನು ಸೌಜನ್ಯಳ ತಂದೆ ಅರ್ಜಿ ಹಾಕಿದ್ರೋ ಅದನ್ನು ಕೂಡ ತಿರಸ್ಕಾರ ಮಾಡಿರುವುದು ವಿಷಾದನೀಯ ಹಾಗೂ ದುಃಖಕರ ವಿಚಾರವಾಗಿದೆ. ಆದರೂ ಇಲ್ಲಿ ನ್ಯಾಯಾಂಗದ ಯಾವುದೇ ರೀತಿಯ ಕೊರತೆ ಕಾಣೋದಿಲ್ಲ. ಆದರೆ ಶಾಸಕಾಂಗ ಮತ್ತು ಕಾರ್ಯಾಂಗ ತನ್ನ ಕರ್ತವ್ಯವನ್ನು ನಿರ್ವಹಿಸುವಲ್ಲಿ ವಿಫಲರಾಗಿರುವುದೇ ಈ ಸೌಜನ್ಯಳ ಅತ್ಯಾಚಾರ ಕೊಲೆ ಮಾಡಿದವರ ಅಪರಾಧಿಗಳ ಪತ್ತೆ ಹಚ್ಚುವಲ್ಲಿ ತೊಂದರೆ ಆದದ್ದು. ಇವತ್ತು ಜನ ಒಟ್ಟಾಗಿ ಹೋರಾಟ ಮಾಡ್ತಾರೆ, ಹೋರಾಟಗಾರರನ್ನು ಟೀಕಿಸಬಹುದು, ನೀವು ಅವರನ್ನು ಬಗ್ಗು ಬಡಿಬಹುದು, ಕೊಲೆ ಮಾಡಬಹುದು. ಆದರೆ ಹೋರಾಟಗಾರರಲ್ಲಿ ಬಾಯಲ್ಲಿ ಬರುವಂತ ಅವರ ನಡೆ ನುಡಿ, ಆ ಸತ್ಯ ಯಾವತ್ತೂ ನಾಶ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದನ್ನು ಕೊಲ್ಲಿಕ್ಕೆ ಸಾಧ್ಯ ಇಲ್ಲ. ಈ ನಮ್ಮ ಬೇಡಿಕೆ ಅವತ್ತಿದ್ದು ಇವತ್ತಿದ್ದು ಒಂದೇ, ಸಂತೋಷ್ ರಾವ್ ಅಪರಾಧಿ ಅಲ್ಲ ಅಂತಾದ್ರೆ ನಿಜವಾದ ಆರೋಪಿ ಯಾರು? ಅವಳಿಗೆ ಅತ್ಯಾಚಾರ ಆಗಿದ್ದು ಹೌದು, ಅವಳನ್ನು ಕೊಲೆ ಮಾಡಿದ್ದು ಹೌದು, ಅವನು ನಿರಪರಾಧಿಯೂ ಹೌದು ಅಂತಾದ್ರೆ ಅಪರಾಧಿ ಯಾರು ಎಂಬುದನ್ನು ಪತ್ತೆ ಹಚ್ಚುವಂತ ಕೆಲಸ ಸರ್ಕಾರ ಮಾಡಬೇಕು. ಜನರ ಈ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಯ ರೀತಿಯಲ್ಲಿ ಇವತ್ತು ಮರು ತನಿಖೆ ಮಾಡಬೇಕು. ಈ ಸೌಜನ್ಯಳಂತ ಮುಗ್ಧ ಹುಡುಗಿಯ ಅತ್ಯಾಚಾರ ಕೊಲೆ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸದ ಸರ್ಕಾರಗಳ ತಪ್ಪು ನೀತಿಯೇ ಇವತ್ತು ದೇಶದಲ್ಲಿ ನಿರಂತರವಾಗಿ ಅತ್ಯಾಚಾರ ನಡೆಯಲಿಕ್ಕೆ ಕಾರಣ ಆಗಿದೆ, ಕೊಲೆಗಳಾಗ್ಲಿಕ್ಕೆ ಸಾಧ್ಯ ಆಗಿದೆ. ಕರ್ನಾಟಕದಲ್ಲೂ ಕೂಡ ಅಲ್ಲಲ್ಲಿ ನೋಡಿದರೆ ಅತ್ಯಾಚಾರ ಕೊಲೆಗಳು ನಡೀತಾನೇ ಇದೆ. ಇದನ್ನು ಜಾತಿ ಆಧಾರದಲ್ಲಿ, ಧರ್ಮ ಆಧಾರದಲ್ಲಿ ನೋಡುವ ರಾಜಕೀಯ ಇದೆ, ಅದನ್ನು ಕೂಡ ನಾವು ಖಂಡಿಸಬೇಕು. ಈ ಅತ್ಯಾಚಾರಿಗಳಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಸೊಕ್ಕು ಸೊಕ್ಕು ಇರುವಂತದ್ದು. ಆದ್ರೆ ಅಂತವರ ರಕ್ಷಣೆ ಆಗ್ತಾ ಇದೆ ಈ ರಾಜ್ಯದಲ್ಲಿ ಅಂತ ಹೇಳಿದ್ರೆ ನಮ್ಮ ಆಡಳಿತ ವ್ಯವಸ್ಥೆ ಎಲ್ಲಿಗೆ ತಲುಪಿದೆ? ಇವತ್ತು ಮಣಿಪುರದಂತ ಪ್ರದೇಶದಲ್ಲಿ ಮಹಿಳೆಯನ್ನು ಬೆತ್ತಲೆ ಮಾಡಿ, ಮೆರವಣಿಗೆ ಮಾಡಿ ಅತ್ಯಾಚಾರ ಮಾಡ್ತಾರೆ ಅಂತಾದ್ರೆ ಅದನ್ನು ನೋಡಿ ಸಹಿಸಿಕೊಂಡಿರುವಂತ ರಾಜಕೀಯ ನಮ್ಮಲ್ಲಿದೆ. ಗುಜರಾತಲ್ಲಿ ಅತ್ಯಾಚಾರಿಗಳಿಗೆ ಶಿಕ್ಷೆ ಆದ್ರೆ ಅವರನ್ನು ಗೌರವಯುತವಾಗಿ ಬಿಡಿಸಿ ಸನ್ಮಾನ ಮಾಡಿ ಅತ್ಯಾಚಾರಿಗಳಿಗೆ ರಕ್ಷಣೆ ಕೊಡುವಂತ ರಾಜಕೀಯ ನಮ್ಮ ದೇಶದಲ್ಲಿದೆ ಅಂತ ಹೇಳಿದ್ರೆ, ಮಹಿಳಾ ಕ್ರೀಡಾಪಟುಗಳು ದೇಶಕ್ಕೆ ಕೀರ್ತಿ ತಂದವರ ಮೇಲೆ ಮಹಿಳಾ ಲೈಂಗಿಕ ದೌರ್ಜನ್ಯ ಆಗಿದೆ ಅಂತೇಳಿ ದೂರು ಕೊಟ್ಟರೆ ಅವರನ್ನು ಲೋಕಸಭೆಯಲ್ಲಿ ರಕ್ಷಣೆ ಮಾಡುವಂತ ರಾಜಕೀಯ ನಮ್ಮ ದೇಶದಲ್ಲಿ ಇದೆ ಅಂತ ಹೇಳಿದ್ರೆ, ಸೌಜನ್ಯಳಂತೆ ಅನ್ಯಾಯ ಅತ್ಯಾಚಾರಕ್ಕೊಳಗಾದಂತಹ ಅವಳಿಗೆ ನ್ಯಾಯ ಕೊಡಿಸಲಿಕ್ಕೆ ಯೋಗ್ಯತೆ ಇಲ್ಲದಂತ ವ್ಯವಸ್ಥೆಯ ರಾಜಕೀಯ ನಮ್ಮಲ್ಲಿದೆ ಅಂತ ಹೇಳಿದ್ರೆ ಇದಕ್ಕೆ ಪರಿಹಾರ ಎಲ್ಲಿ? ಹೋರಾಟಗಾರರ ಹೋರಾಟಕ್ಕೆ ಬೆಲೆ ಕೊಡಬೇಕು. ಜನರ ಅನುಮಾನಗಳಿಗೆ, ಜನಗಳ ಪ್ರಶ್ನೆಗಳಿಗೆ ಪರಿಹಾರ ಕೊಡುವಂತ ಕೆಲಸ ಇವತ್ತು ಆಗಬೇಕಾಗಿದೆ. ಅದಕ್ಕಾಗಿ SIT ಮೂಲಕ ಮರು ತನಿಖೆ ಆಗಬೇಕು. ಈ ಕಮ್ಯುನಿಸ್ಟರು ಯಾವತ್ತೂ ಹೋರಾಟಗಾರರು ಹೋರಾಟ ನಿಲ್ಲಿಸುವುದಿಲ್ಲ, ಹೋರಾಡೇ ಹೋರಾಡುತ್ತಾರೆ. ನಾವು ಮೊದಲು ಹೇಳಿದಷ್ಟೇ, ನಿಜವಾದ ಆರೋಪಿಯನ್ನು ಪತ್ತೆ ಹಚ್ಚಿ ನೂರಾರು ಜನ ಹುಡುಗಿಯರ, ಅಮಾಯಕ ಮುಗ್ಧರ ಅತ್ಯಾಚಾರ ಕೊಲೆ ಆದ್ದಕ್ಕೊಂದು ಪರಿಹಾರ ಕನಕ ತಂದು ತೋರಿಸಿ. ಇಂಥ ದೌರ್ಜನ್ಯಗಳು ನಡಿಬಾರದು. ಕಮ್ಯುನಿಸ್ಟರ ಹೋರಾಟಕ್ಕೆ ಬಲ ತುಂಬಿ ಬಂಧುಗಳೇ, ಈ ದೇಶದ ರಾಜಕೀಯದಲ್ಲಿ ಕಮ್ಯುನಿಸ್ಟರ ರಾಜಕೀಯಕ್ಕೆ ಬಲ ಕೊಡಬೇಕಾದ ಇಂದಿನ ಅನಿವಾರ್ಯತೆ ಆಗಿದೆ. ಕಮ್ಯುನಿಸ್ಟರ ಹೋರಾಟಕ್ಕೆ, ಕಮ್ಯುನಿಸ್ಟರ ರಾಜಕೀಯಕ್ಕೆ ಬಲ ಕೊಡುವುದರಿಂದ ಮಾತ್ರ ಸೌಜನ್ಯಳಂತಹ ಅಮಾಯಕ ಮುಗ್ಧ ಹುಡುಗಿಯ ಅತ್ಯಾಚಾರವನ್ನು ಬಗ್ಗುಬಡಿಲಿಕ್ಕೆ ಸಾಧ್ಯ, ನಿಜವಾದ ಆರೋಪಿಗಳನ್ನು ಶಿಕ್ಷಿಸಲು ಸಾಧ್ಯ ಎಂಬ ಸತ್ಯವನ್ನು ಅರ್ಥ ಮಾಡಿಕೊಂಡು ಕಮ್ಯುನಿಸ್ಟರ ರಾಜಕೀಯಕ್ಕೆ ಬಲ ಕೊಡಿ. ಆ ಬಲ ಕೊಡುವುದರ ಮೂಲಕ ಹೋರಾಟವನ್ನು ಜಯಶಾಲಿಯಾಗಿ ಮುನ್ನಡೆಸಲು ನೀವೆಲ್ಲರೂ ಕೂಡ ಸಹಕಾರ ಕೊಡಬೇಕು ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.